ರಾಜ್ಯದ 18 ಜಿಲ್ಲೆ ಸಂಪರ್ಕಿಸುವ ಪೀಣ್ಯ ಮೇಲ್ಸೇತುವೆ ಕಳೆದ 2 ವರ್ಷದಿಂದ ತಾಂತ್ರಿಕ ದೋಷದಿಂದಲೇ ಹೆಸರು ಪಡೆದಿದೆ. ದ್ವಿಚಕ್ರ, ಕಾರು, ಮಿನಿ ಗಾಡಿಗಳಿಗಷ್ಟೇ ಸೀಮಿತವಾಗಿದ್ದ ಪೀಣ್ಯ ಫ್ಲೈಓವರ್ ರಸ್ತೆಗೆ ಕಡೆಗೂ ಲಗ್ನ ಕೂಡಿ ಬಂದಿದೆ. ಪಿನ್ ಟು ಪಿನ್ ಅಧ್ಯಯನ ಮಾಡಿದ IISc ಸಂಸ್ಥೆ ಈಗ ಭಾರೀ ವಾಹನಗಳ ಸಂಚಾರಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ವರದಿ ಕೊಟ್ಟಿದ್ದು, ಇದೇ 29ರಿಂದ ಭಾರೀ ವಾಹನಗಳ ಸಂಚಾರಕ್ಕೆ ಮುಕ್ತವಾಗಲಿದೆ. ಪೀಣ್ಯ ಫ್ಲೈಓವರ್ ಮೇಲೆ ಭಾರಿ ವಾಹನಗಳಿಗೂ ಸಿಕ್ತು ಗ್ರೀನ್ ಸಿಗ್ನಲ್. ಜುಲೈ 29ರಿಂದ ಭಾರಿ ವಾಹನಗಳ ಸಂಚಾರಕ್ಕೆ ಮುಕ್ತ. ನಿಜ, ತುಮಕೂರು ರಸ್ತೆಯ ಟ್ರಾಫಿಕ್ನಿಂದ ನೊಂದು ಯಪ್ಪ ಸಾಕು ಈ ರೋಡ್ ಸಹವಾಸ ಅಂತ ಸುಸ್ತಾಗಿದ್ದ ಭಾರಿ ವಾಹನಗಳ ಚಾಲಕರಿಗೂ ಅಂತೂ ಇಂತೂ ಶುಭ ಸುದ್ದಿ ಸಿಕ್ಕಿದೆ. ತುಮಕೂರು ರಸ್ತೆಯ ಪೀಣ್ಯ ಮೇಲ್ಸೇತುವೆಯ 120 ಪಿಲ್ಲರ್ಗಳ ನಡುವೆ ಹೊಸದಾಗಿ 240 ಕೇಬಲ್ ಅಳವಡಿಕೆ ಕಾರ್ಯ ಮುಗಿದಿದ್ದು, IISc ಸಂಸ್ಥೆ ಭಾರಿ ವಾಹನಕ್ಕೂ ಕೂಡ ಪ್ರವೇಶ ಕಲ್ಪಿಸಬಹುದು ಅಂತ ವರದಿ ಕೊಟ್ಟಿದೆ. ಫ್ಲೈಓವರ್ನ ಗುಣಮಟ್ಟದ ಪರೀಕ್ಷೆ ಮುಗಿಸಿ ವರದಿ ಕೊಟ್ಟಿರುವ IISc ಭಾರಿ ವಾಹನಗಳು ಫ್ಲೈಓವರ್ ಮೇಲೆ ಸಂಚಾರ ಮಾಡಬಹುದು, ಸಂಚಾರ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ ಅಂತ ಹೆದ್ದಾರಿ ಪ್ರಾಧಿಕಾರಕ್ಕೆ ವರದಿ ಕೊಟ್ಟಿದೆ. ವರದಿ ಬೆನ್ನಲ್ಲೇ ಸಂಚಾರಿ ಪೊಲೀಸರು ಸಭೆ ನಡೆಸಿ ಇದೇ 29ರಿಂದ ಭಾರಿ ವಾಹನಗಳ ಸಂಚಾರಕ್ಕೆ ಮುಕ್ತ ಅವಕಾಶ ಕೊಟ್ಟಿದೆ.
ಎಲ್ರಿಗೂ ನಮಸ್ಕಾರ. ಡಿಸೆಂಬರ್ 2021ರಿಂದ ಪೀಣ್ಯ ಮೇಲ್ಸೇತುವೆಯಲ್ಲಿ ಭಾರಿ ವಾಹನಗಳಿಗೆ ನಿಷೇಧ ಮಾಡಲಾಗಿತ್ತು. ಆದರೆ ಅಲ್ಲಿ ಕೆಲಸ ಒಂದು ಹಂತಕ್ಕೆ ಮುಗಿದಿರೋದ್ರಿಂದ ದಿನಾಂಕ 29/7/2024ರಿಂದ ಭಾರಿ ವಾಹನಗಳಿಗೆ ಅಲ್ಲಿ ಅನುವು ಮಾಡಿಕೊಡಲಾಗಿದೆ. ಆದರೆ ಎರಡು ಷರತ್ತುಗಳಿದೆ. ಒಂದು, ಅದರ ಭಾರಿ ವಾಹನಗಳ ವೇಗ 40 ಕಿಲೋಮೀಟರ್ ಪರ್ ಅವರ್ಗೆ ಸೀಮಿತ ಮಾಡಲಾಗಿದೆ. ಎರಡನೇದು, ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಶನಿವಾರ ಬೆಳಗ್ಗೆ 6 ಗಂಟೆಯವರೆಗೂ 24 ಗಂಟೆ ಕಾಲ ನಿಷೇಧ ಮಾಡಲಾಗಿದೆ. ಇನ್ನು ಉಳಿದ 6 ದಿನಗಳು ಭಾರಿ ವಾಹನಗಳು ಪೀಣ್ಯ ಮೇಲ್ಸೇತುವೆ ಮೇಲೆ ಸಂಚಾರವನ್ನು ಮಾಡ್ಬೋದಾಗಿದೆ.
ಫ್ಲೈಓವರ್ ವರದಿ ಬಗ್ಗೆ IISc ಸಂಸ್ಥೆಯ ತಜ್ಞರು ಮಾಹಿತಿ ಪ್ರಕಾರ ಕೇಬಲ್ ಅಳವಡಿಕೆ ನಂತರ ಮೇಲ್ಸೇತುವೆ ಮೇಲೆ ಲೋಡ್ ಟೆಸ್ಟ್ ಮಾಡಲಾಗಿದೆ. ಭಾರಿ ವಾಹನಗಳ ಸಂಚಾರದಿಂದ ಯಾವುದೇ ತೊಂದರೆ ಇಲ್ಲ. ಸದ್ಯ ವಾರಕ್ಕೆ ಒಮ್ಮೆ ಅಂದ್ರೆ ಪ್ರತಿ ಶುಕ್ರವಾರ ಭಾರಿ ವಾಹನಗಳ ಸಂಚಾರ ನಿಷೇಧ ಮಾಡಿ ಫ್ಲೈಓವರ್ನ ಟೆಸ್ಟಿಂಗ್ ಮಾಡ್ತೀವಿ. ಬೇರೆ ದಿನದಲ್ಲಿ ಭಾರಿ ವಾಹನಗಳು ಕೇವಲ 40 ಕಿಲೋಮೀಟರ್ ವೇಗದಲ್ಲಿ ವಾಹನ ಚಲಾಯಿಸಬೇಕು ಅಂತ ರಿಪೋರ್ಟ್ ನೀಡಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಅದೇನೇ ಇರಲಿ, ಕಳೆದ 2 ವರ್ಷಗಳಿಂದ ಭಾರಿ ವಾಹನಗಳ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದ್ದ ಕಾರಣ ಭಾರಿ ಟ್ರಾಫಿಕ್ ಆಗ್ತಾ ಇತ್ತು. ಲಾರಿ, ಬಸ್ಸು ಸೇರಿ ಇನ್ನಿತರ ವಾಹನಗಳು ಗಂಟೆಗಟ್ಟಲೆ ಟ್ರಾಫಿಕ್ನಲ್ಲಿ ಸಿಲುಕಿ ಪರದಾಟ ಮಾಡಬೇಕಾಗಿತ್ತು. ಇದೀಗ IISc ನಡೆಸಿದ ಪರೀಕ್ಷೆ ಪಾಸಾಗಿದ್ದು, ಪೀಣ್ಯ ಮೇಲ್ಸೇತುವೆ ಇದೇ 29ರಿಂದ ಭಾರಿ ವಾಹನಗಳ ಸಂಚಾರಕ್ಕೆ ಮುಕ್ತಿ ಸಿಗ್ತಾ ಇದೆ. ಈ ಮೂಲಕ ಇದೇ ಮಾರ್ಗದಲ್ಲಿ ಸಂಚರಿಸುವ ಬಸ್, ಲಾರಿ, ಟ್ರಕ್ ಚಾಲಕರ ಮುಖದಲ್ಲಿ ಮಂದಹಾಸ ಮೂಡಿದೆ. Prashanth Kenganahalli, news 81 Kannada, Nelamangala. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.